ಬಿದನೂರು ಗ್ರಾಮದಲ್ಲಿ ವಿವಿಧ ಬೇಡಿಕೆಗಳಿಗೆ ಈಡೇರಿಕೆಗಾಗಿ ಗ್ರಾಮ ಪಂಚಾಯತ್ಗೆ ಬೀಗ ಜಡಿದು ಅಹೋರಾತ್ರಿ ಬೃಹತ್ ಪ್ರತಿಭಟನೆ ಮುಂದುವರೆದಿದೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. CITU ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ 2020ರಿಂದ 25ರವರೆಗೆ ಬಿದನೂರು ಗ್ರಾಮ ಪಂಚಾಯತ್ನಲ್ಲಿ ಹಮ್ಮಿಕೊಂಡ ಕಾಮಗಾರಿಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿದ್ದು, ಹಾಗಾಗಿ ಕೂಡಲೇ ಇಲಾಖೆಯ ಎಲ್ಲ ಕಾಮಗಾರಿಗಳ ಅವ್ಯವಹಾರದ ಕುರಿತು ಸಮಗ್ರ ತನಿಖೆ ನಡೆಸಬೇಕು ಎಂದು ಗ್ರಾಮಸ್ಥರು ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ವರದಿ ಚನ್ನು ಇಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅಫಜಲ್ಪುರ ತಾಲೂಕಿನ ಬಿದನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಒಂದು ಪಂಚಾಯತಿ ಎದುರುಗಡೆ ನಾವು ನಿರಂತರ ಒಂದು ಬೆಳಗ್ಗೆಯಿಂದ ಧರಣಿ ಕೂತಿದ್ದೇವೆ. ಈ ಒಂದು ಧರಣಿಗೆ ಕಾರಣ ಈ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು PDO ಮತ್ತು EO ಮತ್ತು CO ಎಲ್ಲ ಸೇರಿಕೊಂಡು ಲಕ್ಷಾಂತರ ರೂಪಾಯಿಗಳನ್ನು ಲೂಟಿ ಹೊಡೆದಿದ್ದಾರೆ. ಆ ಒಂದು ಭ್ರಷ್ಟಾಚಾರ ಒಂದು ತನಿಖೆ, ಸೂಕ್ತವಾದ ತನಿಖೆ ಮಾಡಬೇಕಂತೇಳಿ ನಮ್ಮ ಒಂದು ಬೇಡಿಕೆ ಇದೆ. ಮತ್ತು ಉದ್ಯೋಗ ಖಾತ್ರಿ ನಿರಂತರವಾಗಿ ಸರಿಯಾದ ರೀತಿಯಲ್ಲಿ ಇದು ಒದಗಿಸಬೇಕು ಮತ್ತು ರೈತರಿಗೆ ಮತ್ತು ಪ್ರತಿಯೊಂದು ವಾರ್ಡ್ಗಳಲ್ಲಿ ರಸ್ತೆಗಳು ಹಾಳಾಗಿದೆ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಮಹಿಳೆಯರಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲ. ಹಾಗಾಗಿ ಎಲ್ಲವನ್ನು ಮನಗಂಡು ನಾವು ಆಕ್ರೋಶಗೊಂಡು ಇವತ್ತಿನ ದಿನದ ಅಹೋರಾತ್ರಿ ಧರಣಿ ಈ ಒಂದು ಪಂಚಾಯತ್ ಎದುರುಗಡೆ ಮಾಡ್ತಾ ಇದ್ದೇವೆ. ಹಾಗಾಗಿ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಈ ಗ್ರಾಮದ ಯುವಕರು ಹಾಗೂ ಹಿರಿಯರು, ಮಹಿಳೆಯರು ಎಲ್ಲರೂ ನಾಳೆ ದಿನ ನಮಗೆ ಬೆಂಬಲ ಕೊಡಬೇಕು. ನಾಳೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕು ಅಂತ ಹೇಳಿ ನಾವು ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತೇವೆ. ನಾಳೆ ಎಲ್ಲ ವಿವಿಧ ತಾಲೂಕಿನ ಮುಖಂಡರು ಕೂಡ ನಮ್ಮ ಈ ಒಂದು ಹೋರಾಟದಲ್ಲಿ ಬಂದು ಭಾಗವಹಿಸಿ ನಮಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ಆದ ಕಾರಣ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತೇವೆ ಬಂಧುಗಳೇ.
ಚಾಕ್ಲೇಟ್ ಗೋಲಿ ಕೊಟ್ಟ ಹೋಗ್ಲಕತ್ತೀರಿ ನೀವು.
ಬರೀ ಹೇಳ್ತಾರ, ಆಶ್ವಾಸನೆ ಕೊಡ್ತಾರೆ. ಯಾಕಲ್ಲಿ ಫೋನ್ ಮುಖಾಂತರ ಮಾತಾಡತ್ತಂದ್ರೆ ನಿಮ್ಗೆ ಇವೆಲ್ಲ ಹಿಂಗೆ ಕೇಳ್ಕೊಂಡ್ ಬರ್ಲಿಕ್ಕೆ ಕಳ್ಸಿರ್ತಾರೆ.
ಇಲ್ಲ, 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 ಅಲ್ಲಿ ಹೋಗ್ತಾ ಇದಾರೆ ಅವರು.
ಏನು ಇಲ್ಲ, ಈಗ
ಇಲ್ಲ, ಇಲ್ಲ,
ಏನ್ ಎಲ್ಲಿ ಹೋಗಿಲ್ಲ ಸರ್, ಅವ್ರಿಗೆಲ್ಲ ಫೋನ್ ಎಲ್ಲ ಬುಕ್ ಆಗ್ಯಾವ, ಎಲ್ಲ ಅಮೌಂಟ್ ಎಲ್ಲ ಮಾತಾಡಿದ್ರು.
ಫೋನ್ ಹಚ್ಲಿಕ್ಕೆ ಹೋಗಲ್ಲ ಸರ್. ನಾವು ಹೇಳಿ ಅವ್ರ ಕಂಟಿನ್ಯೂ ಫೋನ್ಯಾಗ ಕಾಂಟ್ಯಾಕ್ಟ್ ಇದ್ದೇವೆ ನಾವು.
ನಮ್ಮ ಕಡೆ ರಿಕ್ವೆಸ್ಟ್, ಅದು ಆಗೋವರೆಗೆ ನಾವು ಇರ್ತೇ ಇರ್ತೀವಿ ಸರ್. ಏನು ಪ್ರಾಬ್ಲಮ್ ಆಗಲ್ಲ. 5 ಗಂಟೆ, 5, 5:30 ಏನೋ ಐದರ ಇಲ್ಲ, ಒಂದು ಸೆಕೆಂಡ್.
ಐದರ ತನ ಇಲ್ಲ, ಐದರ ತನ ಕೂತಿರ್ತವ್ರಿ.
ದಿನ ಹೈರಾಣ ಅದ ಸರ್. ಈಗ ದಿನಾನು ಹೈರಾಣ ನಡ್ದದ.
ನಮ್ಗೆ ಬೇಕಲ್ರಿ.
ಏನ್ ಹೊಸ್ದಾಗಿ ನಡ್ದದ? ದಿನಾನು ಹೈರಾಣ ಅದ ರೀ.
ಇಲ್ಲ, ಒಬ್ಬ ಅಧ್ಯಕ್ಷ ಯುವ ಸರ್ ಫೋನ್ ಮಾಡಿ ಬ್ಲಾಕ್ ಮೇಲ್ ಮಾಡ್ತಾನೆ. ಫೋನ್ ಹಚ್ಚಿ ನಾ ಮನಿಗೆ ಹೆಂಗ್ ಹೋಗಿದ್ದೀನಿ, ಅದ್ರ ಸಲಕ್ ಹೋಗಿದೆ, ನಿಂದ ಏನಿದೆ ಇದು ಅಂತ ಎಲ್ಲ ಹೊಲ್ಸೊಲ್ಸ ಮಾತಾಡ್ತಾನೆ ಸರ್. ಅವ್ರಿಗೆ ಅಷ್ಟು ತಾಲೂಕು ಪಂಚಾಯತಿ ಅಧ್ಯಕ್ಷ ಒಂದು ಇದು ಅಧಿಕಾರಿಯಾಗಿ ಅವ್ರಿಗೆ ಮ್ಯಾ ಆಕ್ಷನ್ ತಗೋಕ್ ಇದು ಇಲ್ಲ ಅಂತ ಮತ್ತೆ ಏನ್ ಹೇಳ್ಬೇಕು ಸರ್ ಅವ್ರಿಗೆ?
ತಾಲೂಕು ಅಧಿಕಾರಿ ಒಂದು ಸ್ವಲ್ಪ ಬಿಡ್ರಿ ಸರ್. ರಾಜೀನಾಮೆ ಕೊಡೋದಲ್ರಿ, ಆ ಮಾಡೋದ್ ಬಿಡಕ್ ಬರೋದಲ್ರಿ, ಬಿಟ್ಟು ಹೋಗೋದಲ್ರಿ ಅಧಿಕಾರಿ ಅವ್ರಿಗೆ.
ಇಲ್ಲ, ಲೋಕಲಿ ಇಲ್ಲಿ ಸಮಸ್ಯೆಗಳ ಬಗ್ಗೆ ನಾವು ಮತ್ತೆ ಇಲ್ಲಿ ರಾಜಕೀಯ ಬಗ್ಗೆ ನಾನು ಮಾತಾಡೋದಿಲ್ಲ. ನಮ್ಗೆ ಅದು ಮಾತಾಡ್ಲಿಕ್ಕೆ ಅಧಿಕಾರ ಇಲ್ಲ.
ನಮ್ಗೆ ರಾಜಕಾರಣ ಬೇಕಾಗಿಲ್ಲ ಸರ್.
ನಾವು ರಾಜಕೀಯ ಬೇಕೇ ಬೇಕಾಗಿಲ್ಲ ಸರ್,
ಏನದ ಕೆಲಸ ಅದು ಕೇಳ್ತೀವಿ.
ನಮ್ಗೆ ರಾಜಕೀಯ ಬಗ್ಗೆ ಬೇಕಾಗಿನೂ ಇಲ್ಲ ಸರ್. ಇದು
ನಮಗೆ ನ್ಯಾಯ ಬೇಕಾದ ಅಷ್ಟೇ.
ಈಗ ಅವ್ರು ಏನು ಮಾತಾಡ್ರಂಬ ನನಗೆ ಗೊತ್ತಿಲ್ಲ.
ನಾವು ರಾಜಕೀಯ ಮಾಡಕ್ ಬಂದಿಲ್ಲ.
ಈಗ ಅದು PDO ಒಂದು FIR ಹಾಕ್ಬೇಕು, ಅದ್ರ ಬಗ್ಗೆ ನಾನು
PDO ಮೇಲೆ ಅಷ್ಟೇ ಅಲ್ರಿ, ಅಧ್ಯಕ್ಷರ ಮೇಲೆ
FIR ಆಗ್ಬೇಕು, ಈಗ ಕೆಲಸ
ಅಮೌಂಟ್ ಆಗ್ಬೇಕು.
ಆಗ್ಬೇಕು.
ಸ್ಟಾರ್ಟ್ ಆಗ್ಬೇಕು ಸರ್ ಇವಾಗ ನಮ್ಮ